ನಮಸ್ಕಾರ ಸ್ನೇಹಿತರೆ, ಜಿಮ್ ಗುರುಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ದೇಹದ ಮೇಲಿನ ಭಾಗದಲ್ಲಿ ಈ CHEST ಅಥವಾ ಎದೆ ಮಸಲ್ಸ್ಗಳು ಅತಿ ಮುಖ್ಯವಾಗಿದ್ದು, ಇವುಗಳ ಶಕ್ತಿ ಮತ್ತು ಸೈಜನ್ನು ಬೆಳೆಸುವುದು ನಿಮ್ಮ ದೇಹದ ಆಕರ್ಷಣೆ ಹೆಚ್ಚಿಸಲು ಅವಶ್ಯಕವಾಗಿದೆ. ಆದ್ದರಿಂದ ಇವತ್ತು ನಾವು ಈ CHEST ಮಸಲ್ಸನ್ನು ಬೆಳೆಸಲು ವರ್ಕೌಟ್ಸ್ ಹೇಗೆ ಮಾಡಬೇಕು, ಎಷ್ಟು ಹೊತ್ತು ಮಾಡಬೇಕು ಎಂದು ವಿವರವಾಗಿ ತಿಳಿಯೋಣ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನಾವು ಈ CHEST ಮಸಲ್ಸ್ನ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಈ CHEST ಮಸಲ್ಸನ್ನು ಮೂರು ಭಾಗವಾಗಿ ವಿಂಗಡಿಸಲಾಗಿದೆ: upper chest, mid chest, lower chest. ಈಗ ನಾವು ಈ ಮೂರು ಮಸಲ್ಸನ್ನು ಒಂದೊಂದಾಗಿ ಟಾರ್ಗೆಟ್ ಮಾಡಿ ವರ್ಕೌಟ್ ಮಾಡಬೇಕಾಗಿ ಬರುತ್ತದೆ. ಮೊದಲು ನೀವು ಜಿಮ್ಗೆ ಎಂಟ್ರಿ ಕೊಟ್ಟ ತಕ್ಷಣ ವಾರ್ಮಪ್ ಎಕ್ಸಸೈಸನ್ನು 5ರಿಂದ 10 ನಿಮಿಷ ಮಾಡಬೇಕು ಹಾಗೂ ಕೆಲವು ಸ್ಟ್ರೆಚಸ್ಗಳನ್ನು ಮಾಡಿ ನಿಮ್ಮ ಮಸಲ್ಸನ್ನು ಫ್ರೀ ಮಾಡಿಕೊಳ್ಳಬೇಕು. ಇದಾದ ನಂತರ ನಮ್ಮ ಮೊದಲನೇ ವರ್ಕೌಟ್ ಆದ ಫ್ಲ್ಯಾಟ್ ಬೆಂಚ್ ಬಾರ್ಬಲ್ ಪ್ರೆಸ್ ವರ್ಕೌಟನ್ನು ಸ್ಟಾರ್ಟ್ ಮಾಡೋಣ. ಈ ವರ್ಕೌಟ್ ಬಂದು ನಮ್ಮ ಓವರಾಲ್ ಚೆಸ್ಟನ್ನು ಟಾರ್ಗೆಟ್ ಮಾಡುವುದಲ್ಲದೆ ಮಿಡ್ ಚೆಸ್ಟನ್ನು ಹೆಚ್ಚಾಗಿ ಟಾರ್ಗೆಟ್ ಮಾಡುತ್ತದೆ. ಈ ವರ್ಕೌಟ್ನಲ್ಲಿ 4 ಸೆಟ್ಗಳನ್ನು ಮಾಡಬೇಕು. ಮೊದಲನೇ ಸೆಟ್ ಎಂಟಿ ಬಾರ್ಬಲ್ನಲ್ಲಿ 30ರಿಂದ 50 ರೆಪ್ಸ್ಗಳನ್ನು ಹೊಡೆಯಬೇಕಾಗುತ್ತದೆ. ಎರಡನೇ ಸೆಟ್ನಲ್ಲಿ ನೀವು ಬಾರ್ಬಲ್ಗೆ ವೆಯ್ಟ್ಸನ್ನು ಹಾಕಿ 10ರಿಂದ 15 ರೆಪ್ಸನ್ನು ಮಾಡಬೇಕು. ವೆಯ್ಟ್ಸ್ ಹೇಗಿರಬೇಕೆಂದರೆ ನೀವು 10ನ್ನು ಆರಾಮಾಗಿ ಮಾಡಿ ಇನ್ನು 5 ನಿಮಗೆ ಸ್ಟ್ರಗಲ್ ಆಗಬೇಕು. ಈ ರೀತಿಯ ವೆಯ್ಟನ್ನು ನೀವು ಚೂಸ್ ಮಾಡಿಕೊಳ್ಳಬೇಕು. ಮೂರನೇ ಸೆಟ್ನಲ್ಲಿ ಇನ್ನೂ ಸ್ವಲ್ಪ ವೆಯ್ಟನ್ನು ಜಾಸ್ತಿ ಮಾಡಿ 8ರಿಂದ 12 ರೆಪ್ಸ್ಗಳನ್ನು ಮಾಡಬೇಕು. ನಾಲ್ಕನೇ ಸೆಟ್ನಲ್ಲಿ ಬಾರ್ಬಲ್ಗೆ ಇನ್ನೂ ಸ್ವಲ್ಪ ವೆಯ್ಟನ್ನು ಹಾಕಿ 6ರಿಂದ 8 ರೆಪ್ಸ್ಗಳನ್ನು ಹೊಡೆಯಬೇಕು. ಸೆಟ್ಗಳ ನಡುವೆ ರೆಸ್ಟನ್ನು 30ರಿಂದ 60 ಸೆಕೆಂಡ್ ಮಾತ್ರ ನೀಡಬೇಕು. ಏಕೆಂದರೆ ಈ ರೆಸ್ಟ್ ಟೈಮ್ ಎಂಬುದು ತುಂಬ ಮುಖ್ಯವಾಗಿದ್ದು, ಹೆಚ್ಚು ರೆಸ್ಟನ್ನು ನೀಡುವುದರಿಂದ ನಿಮ್ಮ ವರ್ಕೌಟ್ ಎಲ್ಲ ವ್ಯರ್ಥವಾಗುತ್ತದೆ.
ನಾವು ಅಪ್ಪರ್ CHEST ಮಸಲ್ಸ್ ಅನ್ನು ಟಾರ್ಗೆಟ್ ಮಾಡಿ ವರ್ಕೌಟ್ ಮಾಡಬೇಕು. ಇದರಲ್ಲಿ ಒಟ್ಟು 5 ಸೆಟ್ಗಳನ್ನು ಮಾಡೋಣ. Set 1, incline bench barbell press. ಈಗ ನೀವು ನಿಮ್ಮ CHEST ವರ್ಕೌಟ್ ಮಾಡೋ ಬೆಂಚನ್ನು ಸ್ವಲ್ಪ ಮೇಲಕ್ಕೆ ಎತ್ತಿ ಬಾರ್ಬಲ್ಗೆ ವೆಯ್ಟ್ಸ್ ಹಾಕಿ ವಿಡಿಯೋದಲ್ಲಿ ತೋರಿಸಿರುವಂತೆ 10ರಿಂದ 15 ರೆಪ್ಸ್ ಮಾಡಬೇಕು. ನಂತರ ಸೆಟ್ 2ನಲ್ಲಿ ಬಾರ್ಬಲ್ಗೆ ಸ್ವಲ್ಪ ವೆಯ್ಟನ್ನು ಇನ್ಕ್ರೀಸ್ ಮಾಡಿ 8ರಿಂದ 12 ರೆಪ್ಸ್ ಮಾಡಿ. ಈಗ ಸೆಟ್ 3ನಲ್ಲಿ ಬಾರ್ಬಲ್ಗೆ ಇನ್ನೂ ಸ್ವಲ್ಪ ವೆಯ್ಟ್ಸನ್ನು ಹಾಕಿ 6ರಿಂದ 8 ರೆಪ್ಸ್ ಮಾಡಿ. ಈಗ ಸೆಟ್ 4ನಲ್ಲಿ ನೀವು ನಿಮಗೆ ಅನುಕೂಲಕರವಾದಷ್ಟು ವೆಯ್ಟ್ನ 2 ಡಂಬಲ್ಗಳನ್ನು ಎತ್ತಿಕೊಂಡು ಇನ್ಕ್ಲೈನ್ ಮಾಡಿದ ಬೆಂಚ್ನ ಮೇಲೆ 10ರಿಂದ 15 ರೆಪ್ಸ್ ವಿಡಿಯೋದಲ್ಲಿ ತೋರಿಸಿದ ಹಾಗೆ ಮಾಡಿ. ಫೈವ್ನಲ್ಲಿ ಇದಕ್ಕೆ ಮುಂಚೆ ತೆಗೆದುಕೊಂಡ ಡಂಬಲ್ಸ್ಗಳಿಗಿಂತ ಸ್ವಲ್ಪ ಹೆಚ್ಚಿನ ವೆಯ್ಟ್ ಇರುವ ಡಂಬಲ್ಸ್ಗಳನ್ನು ತೆಗೆದುಕೊಂಡು 8ರಿಂದ 12 ರೆಪ್ಸ್ ಮಾಡಿ. ನೆನಪಿಡಿ, ಸೆಟ್ಗಳ ನಡುವೆ ರೆಸ್ಟ್ ಟೈಮ್ ಎನ್ನುವುದು 30ರಿಂದ 60 ಸೆಕೆಂಡ್ ಮಾತ್ರ ಇರಬೇಕು. ಈ ವರ್ಕೌಟ್ಗಳು ಆದ ನಂತರ ನಾವು 3 ಸೆಟ್ CHEST machine fly ವರ್ಕೌಟನ್ನು ಮಾಡಬೇಕು. ಹೇಗೆ ಮಾಡಬೇಕೆಂದರೆ, ಸೆಟ್ 1, ನಿಮ್ಮ ಜಿಮ್ನಲ್ಲಿರುವ CHEST machine ಫ್ಲೈನಲ್ಲಿ ಕೂತು ನಿಮಗೆ ಅನುಕೂಲಕರವಾದಷ್ಟು ವೆಯ್ಟನ್ನು ಹಾಕಿಕೊಂಡು 10ರಿಂದ 15 ರೆಪ್ಸ್ಗಳನ್ನು ವಿಡಿಯೋದಲ್ಲಿ ತೋರಿಸಿದ ಹಾಗೆ ಮಾಡಬೇಕು. ಸೆಟ್ 2ನಲ್ಲಿ ಸ್ವಲ್ಪ ವೆಯ್ಟನ್ನು ಜಾಸ್ತಿ ಮಾಡಿ 8ರಿಂದ 12 ರೆಪ್ಸ್ ಮಾಡಬೇಕು. ಹಾಗೂ ಸೆಟ್ 3ನಲ್ಲಿ ಇನ್ನೂ ಸ್ವಲ್ಪ ವೆಯ್ಟನ್ನು ಜಾಸ್ತಿ ಮಾಡಿ 6ರಿಂದ 10 ರೆಪ್ಸ್ ಮಾಡಬೇಕು. ನೆನಪಿಡಿ, ಸೆಟ್ಗಳ ನಡುವೆ ರೆಸ್ಟ್ ಟೈಮ್ ಎನ್ನುವುದು 30ರಿಂದ 60 ಸೆಕೆಂಡ್ ಮಾತ್ರ ಇರಬೇಕು.
ಒಂದು ವೇಳೆ ನಿಮ್ಮ ಜಿಮ್ನಲ್ಲಿ CHEST machine fly machine ಇಲ್ಲದಿದ್ದರೆ ಎರಡು ಲೈಟ್ ವೆಯ್ಟ್ ಡಂಬಲ್ಗಳ ಮುಖಾಂತರ CHEST fly ವರ್ಕೌಟನ್ನು ಮಾಡಬಹುದು.
Baby, don't be sorry for me. Gonna just prove history.
ನಂತರ ಎರಡು ಸೆಟ್ ಡಂಬಲ್ ಪುಲ್ ಓವರ್ ಮಾಡಬೇಕು. ಸೆಟ್ 1ನಲ್ಲಿ ನಿಮಗೆ ಅನುಕೂಲಕರವಾದ ವೆಯ್ಟ್ನ ಒಂದು ಡಂಬಲನ್ನು ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ 10ರಿಂದ 15 ರೆಪ್ಸನ್ನು ಮಾಡಿ. ಹಾಗೂ ಸೆಟ್ 2ನಲ್ಲಿ ಇನ್ನೂ ಸ್ವಲ್ಪ ವೆಯ್ಟ್ ಇರುವ ಡಂಬಲನ್ನು ತೆಗೆದುಕೊಂಡು 8ರಿಂದ 12 ರೆಪ್ಸ್ ಮಾಡಿ. ಈ ವರ್ಕೌಟ್ ನಮ್ಮ CHEST ಮಸಲ್ಸ್ನ ಫ್ಲೆಕ್ಸಿಬಿಲಿಟಿ ಮತ್ತು ಮಾಸನ್ನು ಹೆಚ್ಚಿಸುವುದರ ಜೊತೆಗೆ ಶೋಲ್ಡರ್ ಫ್ಲೆಕ್ಸಿಬಿಲಿಟಿ ಮತ್ತು ಕೋರ್ ಮಸಲ್ಗೆ ವರ್ಕೌಟ್ ಆಗುತ್ತದೆ.
Just like a stranger, so far away from me. You said you were running for me.
ಕೊನೆಯಲ್ಲಿ ನಮ್ಮ ಲೋವರ್ CHEST ಮಸಲ್ಸ್ ಅನ್ನು ಟಾರ್ಗೆಟ್ ಮಾಡಿ ವರ್ಕೌಟ್ ಮಾಡೋಣ. ಅದಕ್ಕಾಗಿ ಬೆಂಚ್ ಸಪೋರ್ಟ್ ತೆಗೆದುಕೊಂಡು ಪುಷಪ್ಸ್ ಅನ್ನು ನಿಮ್ಮ ಕೈಲಿ ಆದಷ್ಟು ರೆಪ್ಸ್ ಮಾಡಿ. ಹೀಗೆ 3ರಿಂದ 4 ಸೆಟ್ ಮಾಡಿ.
Just prove history.
ಹೀಗೆ ನಾನು ತಿಳಿಸಿದ ಹಾಗೆ 40ರಿಂದ 45 ನಿಮಿಷ CHEST ವರ್ಕೌಟನ್ನು ವಾರಕ್ಕೆ ಒಂದು ಬಾರಿ ಮಾಡಿ. ಇದರಿಂದ ನಿಮ್ಮ CHEST ಮಸಲ್ಸ್ಗಳು ಗಟ್ಟಿಯಾಗಿ ಬೆಳೆಯುತ್ತವೆ. ನೆನಪಿರಲಿ, ವರ್ಕೌಟ್ನ ಜೊತೆಗೆ ಫುಡ್ ಮೇಂಟೈನ್ ಸಹ ಅವಶ್ಯಕತೆ ಇದೆ. ಅಂದರೆ ಪ್ರೋಟೀನ್ಯುಕ್ತ ಆಹಾರ, ಹೆಲ್ತಿ ಫ್ಯಾಟ್ ಮತ್ತು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ಗಳನ್ನು ಅವಶ್ಯಕತೆಯಾಗಿ ತಿನ್ನಬೇಕು. ಈ ಫುಡ್ ಮೇಂಟೈನ್ಗಳ ಬಗ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ವಿವರವಾಗಿ ತಿಳಿಸಿಕೊಡುವೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮತ್ತು ಕಾಮೆಂಟ್ಸನ್ನು ಮಾಡಿ ಹಾಗೂ ಈ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ತಪ್ಪದೇ ವೀಕ್ಷಿಸಿ.
Gonna just prove history. You said you were running for me, but I managed for story. Baby, don't be sorry for me. Gonna just prove it.